ಆಡಳಿತ ಅಧಿಕಾರಿಗಳ ಹೋರಾಟಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸುವ ಸರ್ಕಾರಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸುವ ಸರ್ಕಾರಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸುವ ಅಧಿಕಾರಿಗಳಿಗೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು,
ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಗ್ರಾಮ ಗ್ರಾಮ ಆಡಳಿತ ಅಧಿಕಾರಿಗಳ ಹೋರಾಟಕ್ಕೆ, ಗ್ರಾಮ ಆಡಳಿತಾಧಿಕಾರಿಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜೈವಾಗಲಿ, ನ್ಯಾಯ ಬೇಕು, ನ್ಯಾಯ ಬೇಕು.
ಒಂಬತ್ತು ದಿವಸದಿಂದ ಗ್ರಾಮ ಆಡಳಿತಾಧಿಕಾರಿಗಳು ಸತತ ನಿರಂತರವಾಗಿ ಮುಷ್ಕರವನ್ನು ಹಮ್ಮಿಕೊಂಡು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅವರ ಬೆಂಬಲವಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಶ್ರೀನಿವಾಸಪುರ ತಾಲೂಕು ಘಟಕದಿಂದ ಶ್ರೀನಿವಾಸಪುರ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಬೆಂಬಲವನ್ನು ಸೂಚಿಸುತ್ತಾ, ಏನು ಅವರು ನೀಡಿರ್ತಕ್ಕಂಥ ಸರ್ಕಾರ ಅವರಿಗೆ ಕೊಟ್ಟಿರ್ತಕ್ಕಂಥ ಆಪುಗಳು, ಅವರು ಸರ್ಕಾರ ಅವರಿಗೆ ಯಾವುದೇ ಆಶ್ವಾಸನೆ ನೀಡದೆ ಸುಮಾರು ಒಂದು ಮೊಬೈಲಲ್ಲಿ ಇಪ್ಪತ್ತೊಂದು ಅಂಶಗಳ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿರ್ತಾರೆ. ಆ ಥರ ಮಾಡಿದ್ರೆ ಎಲ್ಲಿಂದ ಅವರು ಆ ಮೊಬೈಲ್ಗೆ ಚಾರ್ಜ್ ಆಗಲಿ, ಆ ಮೊಬೈಲ್ಗೆ ಇದು ಮಾಡಿಸೋದಾಗಲಿ, ನೆಟ್ವರ್ಕ್ ಮಾಡಿಸೋದಾಗಲಿ, ಮತ್ತು ಯಾವುದಾದ್ರೂ ಒಂದು ಹಳ್ಳಿಯಲ್ಲಿ ಹೋಗಿ ಒಂದು ಕಾರ್ಯಕ್ರಮಕ್ಕೆ ಮಾಡಿಕೊಂಡ್ರೆ ಮತ್ತೆ ಇನ್ನೊಂದು ಹಳ್ಳಿಗೆ ಓಡಾಡಬೇಕಾದ್ರೆ ಇದಾಗುತ್ತೆ. ಆದ್ದರಿಂದ ಈ ಇಪ್ಪತ್ತೊಂದು ಅಂಶಗಳ ಇದನ್ನು ಪರಿಗಣಿಸಿ ಸರ್ಕಾರ ಇವರಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಬೇರೆ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತಾ ಇದ್ವಿ. ಅದೇ ರೀತಿಯಾಗಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒಂದು ಒಬ್ಬ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸುಮಾರು ಐದರಿಂದ ಹತ್ತು ಹಳ್ಳಿವರೆಗೂ ಬರುತ್ತೆ. ಆದರೆ ಅವರ ಗ್ರಾಮ ಆಡಳಿತಾಧಿಕಾರಿಗಳು ಕಾರ್ಯನಿರ್ವಹಿಸುವಂತಹ ಅಧಿಕಾರಿಗೆ ಒಂದೇ ಒಂದು ಕಚೇರಿ ಆಗಲಿ, ಯಾವುದೇ ಗ್ರಾಮದಲ್ಲಿ ಒಂದು ಕಚೇರಿ ಆಗಲಿ, ಸೂಕ್ತ ಸೌಲಭ್ಯ ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಒಂದು ಟೇಬಲ್ ವ್ಯವಸ್ಥೆ ಆಗಲಿ ಏನೂ ಇರೋದಿಲ್ಲ. ಈ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಅವ್ರ ಹತ್ರ ಕೆಲಸ ಮಾಡಿಸಿದ್ರೆ ನಮ್ಗೇನು ಅಭ್ಯಂತರ ಇಲ್ಲ. ಏನು ಸೌಲಭ್ಯಗಳನ್ನ ಕೊಡದೆ ಅವ್ರ ಹತ್ರ ನಿರಂತರವಾಗಿ ಕೆಲಸ ಮಾಡಿಸೋದು ಸಹ ಇದು ತಪ್ಪು. ಇದನ್ನ ಸರ್ಕಾರ ಪರಿಗಣನೆಗೆ ತಗೋಬೇಕು. ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಇದ್ರ ಬಗ್ಗೆ ಗಮನ ಹರಿಸಿ ಅವರ ಬೇಡಿಕೆಗಳನ್ನ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಸರ್ಕಾರವನ್ನ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಶ್ರೀನಿವಾಸಪುರ ತಾಲೂಕಿನ ರೈತ ಸಂಘ ಸರ್ಕಾರವನ್ನು ಒತ್ತಾಯಿಸ್ತಿದ್ವಿ ಸರ್.
ಏನು ಇವತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಒಂಬತ್ತನೇ ದಿನಕ್ಕೆ ಮುಷ್ಕರ ಮುಂದೆ ಆಗ್ತಾ ಇದೆ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಬೆಂಬಲ ಸೂಚಿಸ್ತಾ, ಏನು ಸರ್ಕಾರ ಇವತ್ತು ಇಪ್ಪತ್ತೊಂದು ಅಂಶಗಳನ್ನು ಅವ್ರು ಕೊಟ್ಟಿದೆ, ಅದಕ್ಕೆ ಮಾಡೋಕ್ಕೆ ಅವಕಾಶ ಕಾಲಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಅದನ್ನು ಹಿಂಪಡಿಬೇಕು ಅಂತೇಳಿ ನಾವು ಅವರ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತಾ, ಏನೀಗಾಗಲೇ ಇವತ್ತು ರೈತರು ಇವತ್ತು ತಾಲೂಕು ಕಚೇರಿಗೆ ಸುತ್ತಿಗೆ ಎಲ್ಲ ತಿರುಗಾಡ್ ತಿರುಗಾಡಿ ಅಲ್ದಾಡ್ತಾ ಇದ್ದಾರೆ. ವಿ ಎಗಳು ನಮ್ಮ ಕೈ ಸಿಗ್ತಾ ಇಲ್ಲ. ಸರ್ಕಾರ ಆದಷ್ಟು ಬೇಗ ಈ ನಿರ್ಧಾರವನ್ನು ವಾಪಸ್ ತೆಗೆದುಕೊಂಡು ವಿ ಎಗಳಿಗೆ ರೈತರಿಗೆ ಅನುಕೂಲ ಮಾಡುವಂತೆ ನಾವು ಒತ್ತಾಯ ಮಾಡ್ತಾ, ತಾವು ಏನು ಇವತ್ತು ಏನು ಸರ್ಕಾರದ ಅಧಿಕಾರಿಗಳು ಏನು ಸಭೆ ಕರೆದಿದ್ದಾರೆ, ಇವತ್ತೇ ಇದರ ಸಭೆಯಲ್ಲಿ ಅವರಿಗೆ ವಾಪಸ್ ಕೊಟ್ಟು ರೈತರಿಗೆ ಅನುಕೂಲ ಮಾಡಬೇಕು. ಇಲ್ಲದಿದ್ದರೆ ನಾಳೆಯಿಂದ ನಾವು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ. ನಮ್ಗೆ ವಿ ಎಗಳು ಸಿಗ್ತಾ ಇಲ್ಲ, ರೈತರಿಗೆ ಒಂದು ಆದಾಯ ಸರ್ಟಿಫಿಕೇಟ್ ಆಗಲಿ, ಕ್ಯಾ ಇನ್ಕಮ್ ಸರ್ಟಿಫಿಕೇಟ್ ಆಗಲಿ ಕೊಡ್ತಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ತಾವು ಇವತ್ತೇ ಇವತ್ತು ಕರೆದಿರ್ತಕ್ಕಂಥ ಸಭೆಯನ್ನು ಇವತ್ತೇ ಕೂಡ ವಾಪಸ್ ಪಡೆದು ನಮ್ಮ ವಿ ಎಗಳನ್ನು ಕೆಲಸ ಮಾಡೋಕೆ ಅನುವು ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.